ನಾನು ಎರಗೋಳು ಮಾಡಿದ್ದೀನಪ್ಪ ವಾಸ್ ಮೈ ಬೇಬಿಂದು ಬಾಂದ್ರೆ ಹೇಳಿದ್ರು ಗೊತ್ತಾ ಸಿದ್ಧರಾಮಯ್ಯನೇ ಮಾತಾಡ್ಬಿಟ್ಟಿದ್ದೆ ನನ್ನ ಮೇಲೆ ಆಮೇಲೆ ಅಲ್ಲಿ ಭಾಷ ಅವತ್ತು ನಾನು ಫಿಲಿಪೈನ್ಸ್ಗೆ ಹೋಗ್ಬಿಟ್ಟಿದ್ದೆ ಬೇರೆ ದೇಶಕ್ಕೆ ಅಲ್ಲಿ ಭಾಷಣ ಮಾಡೋವಾಗ ಹೇಳೋವ್ರೆ ಹಾಂ ಗೌಡ್ರಿ ನಾನು ಬೈದಿದ್ದೆ ಅಂತ ಅದು ಇಲ್ಲಿ ನಮ್ಮ ಕೋಲಾರದಲ್ಲಿ ಇವರು ತ್ಯಾಗರ ಜೊತೆಗೆ ಇವರಿಬ್ಬರು ಕರ್ಕೊಂಡೋಗಿ ತೋರಿಸಿದ್ರು ನನಗೆ ಏನು ಬರೋ ತೋರ್ತಾ ಇದ್ದು ನೀರು ನೀವು ಈಗ ರೈತರದ್ದು ಸರ್ಕಾರ ಮಾಡಬೇಕಾಗಿರೋ ಜವಾಬ್ದಾರಿ ಇವತ್ತು ರೈತರಿಗೆ ಬೆಳೆಯುವಂಥ ಇವರಿಗೆ ಇವತ್ತು ಸರಿಯಾದಂಥ ಇದು ಇದು ಇಲ್ಲ ಬೆಳೆಗೆ ತೆಗಲುವಂಥ ಇವನ್ ಅಷ್ಟು ದುಡ್ಡು ಕೂಡ ಸಿಗ್ತಾ ಇಲ್ಲ ರೈತರಿಗೆ ಸೊ ಇಂಥ ಪರಿಸ್ಥಿತಿಯಲ್ಲಿ ಸರ್ಕಾರ ಅದರಲ್ಲೂ ರೈತ ಮಕ್ಕಳಿಗೆ ಇಡೀ ದೇಶ ನಮ್ಮ ರಾಜ್ಯದ ನಾನೆಲ್ಲ ಇಡೀ ಪ್ರಪಂಚ ಹೇಳೋಕ್ಕಾಗಲ್ಲ ನಮ್ಮ ರಾಜ್ಯದ ರೈತರಿಗೆ ಆದ್ಯತೆಗಳನ್ನು ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು ಅದರಲ್ಲೂ ಇರೋದರಲ್ಲಿ ಸಿದ್ದರಾಮಯ್ಯನವರು ಭಾಳ ಗೌರವಿತವಾಗಿ ಭಾಳ ಚೆನ್ನಾಗಿ ನಡೆಸ್ಕೊಂಡು ಹೋಗ್ತಾಯಿದ್ದಾರೆ ಯಾಕೆ ಅಂದರೆ ನಾನು ಕೂಡ ನಾಲ್ಕು ಸಾರಿ ಚುನಾವಣೆಯಲ್ಲಿ ಗೆದ್ದಿದ್ದೀನಿ ಒಂದು ಸಾರಿ ನಾನು ಒಬ್ಬ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ ಸಿದ್ದರಾಮಯ್ಯನವರು ನಾವು ಜೊತೆಯಲ್ಲೇ ಮಂತ್ರಿ ಆಗಿದ್ದೀವಿ ಆದರೂ ಕೂಡ ಇವತ್ತು ರೈತರಿಗೆ ಆದ್ಯತೆ ಅಗತ್ಯ ಇದೆ ಇದಕ್ಕೆ ಹೆಚ್ಚಿಗೆ ಆದ್ಯತೆಗೆ ಕೊಡುವಂಥ ಕೆಲಸ ಸರ್ಕಾರ ಮಾಡಬೇಕು ಇವತ್ತು ಮೊದಲಿದ್ದಂಗೆ ಮಳೆಗಳು ಬೀಲುಗಳು ಇಲ್ಲ ಈಗ ಅಷ್ಟೋ ಇಷ್ಟೋ ಈ ಸಮಯದಲ್ಲಿ ಒಂದು ಎರಡು ವರ್ಷದಿಂದ ಸ್ವಲ್ಪ ನಮಗೆ ನೀರಾವರಿ ನಡೀತಾ ಇದೆ ಕೋಲಾರ ಈ ಭಾಗದಲ್ಲಿ ಸೊ ಅದ್ರ ಮುಂದೆ ಬಹಳ ಮೂರ್ನಾಲ್ಕು ವರ್ಷ ನಮಗೆ ನೀರಾವರಿನೇ ಇಲ್ಲಿ ಇರಲಿಲ್ಲವಲ್ಲ ವ್ಯವಸಾಯಗಳೇ ನಡೀತಾ ಇರಲಿಲ್ವಲ್ಲ ಸೊ ಇಂಥ ಪರಿಸ್ಥಿತಿಗಳು ಕೂಡ ಕೋಲಾರ ಕೋಲಾರ ಅನ್ಡಿಮೇಡೆಡ್ ಕೋಲಾರ ಅಂತಲೇ ಹೇಳ್ಬಿಡಣ ಅದಕ್ಕೆ ಯಾಕೆ ಎರಡು ಹೇಳ ಸೊ ಇವೆಲ್ಲ ಕಷ್ಟದಿಂದ ಬಂದಂಥ ಅಂತ ಕಷ್ಟದಲ್ಲೂ ಕೂಡ ರೈತ ಇಲ್ಲಿ ಅವನ ಜೀವನ ನಡೆಸ್ಕೊಂಡು ಬಂದಿದ್ದಾನೆ ಅನ್ನೋದಕ್ಕೆ ಅದು ದೊಡ್ಡ ನಾವು ಸಂತೋಷ ಪಡಬೇಕು ಎ ಪಿ ಎಮ್ ಸಿಗೋ ಒಂದು ಜಾಗ ತೋರಿಸಿದ್ದೆ ಆಗ ನಾನು ಬಿಟ್ಟೆ ಮಂತ್ರಿ ಆಗಿದ್ದೇನು ಅವರು ಮಂತ್ರಿ ಮೇಲೆ ಅದು ಆಮೇಲೆ ಯಾರಿಗೂ ಅದ್ರ ಮೇಲೆ ಗಮನ ಬರಲಿಲ್ಲ ಎಲ್ಲ ಅವರವ್ರ ಸ್ವಂತ ನೀವೆಲ್ಲ ತೋರಿಸಿದ್ದ ಬರ್ತಿದ್ದೀನಪ್ಪ ಅದನ್ನ ತೋರಿಸ್ ಇದರತ್ರ ತೋರಿಸಿದ್ನ

ಸರ್ಕಾರ ಆದರೆ ಅದು ಎಷ್ಟು ವರ್ಷ ನಮ್ಮ ಇದು ಲೋಕಸಭೆಗೆ ಅದು ಆಗಲ್ಲ ಪರಿಸ್ಥಿತಿಗಳೇ ಬೇರೆ ಆಗ್ತವೆ ಎಮ್ ಎಲ್ ಎಗೂ ಲೋಕಸಭೆಗೂ ಅದು ಲೋಕಸಭೆಗೆ ಒಬ್ಬೊಬ್ಬರೇ ಏನು ಮಾಡೋಕ್ಕಾಗಲ್ವಲ್ಲ ಏಳು ಕ್ಷೇತ್ರನ ಎಂಟು ಕ್ಷೇತ್ರನ ಎಂಟು ಎಂಟು ಕ್ಷೇತ್ರದಲ್ಲಿ ಮಾಡಬೇಕಾದ್ರೆ ಎಲ್ಲರೂ ಅನುಸರಿಸ್ಕೊಂಡು ಹೋಗುವಂಥ ಕೆಲಸ ಆಗಿರೋದ್ರಿಂದ ಅವ್ರು ಯಾರೂ ಆ ಆ ಮಟ್ಟಕ್ಕೆ ಬರೋಕ್ಕಾಗಲ್ಲ ಏನಿದ್ರು ನಮ್ಮ ಎಮ್ ಎಲ್ ಎಗಳ ಮಟ್ಟಕ್ಕೆ ಕ್ಷೇತ್ರದಾನೆ ನಮ್ಮ ಹಾಗಾಗಿ ನಾನು ನನಗೆ ನೀನು ವಿರೋಧ ನಿನಗೆ ನಾನು ವಿರೋಧ ಹಾಗಾಗಿ ಬಂದಿದ್ದೆ